DIVINE MERCY, ದೈವ ದಯೆಯ ಮಹೋತ್ಸವ. ಯಾರಾದರೂ ಪೋಲೆಂಡ್ ದೇಶಕ್ಕೆ ಹೋಗಿದ್ದೀರಾ? ಪೋಲೆಂಡ್ಗೆ ಇಲ್ಲ. ಫೌಸ್ತೀನಾ ಇಲ್ಲ. ಕೇಳಿಸ್ಕೊಂಡಿದ್ದೀವಲ್ವಾ? ಹಾಂ. Sometimes physically you can see, otherwise virtually you can see ಅಲ್ವಾ? ಇವಾಗ ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ. ಹಾಂ, ಮೊಬೈಲ್ ಟಿ ವಿಗೆ ಕನೆಕ್ಟ್ ಮಾಡ್ಬೋದು. ಗೂಗಲ್ ಔಟ್ ಮಾಡಿದ್ರೆ ಬರುತ್ತೆ. ಫೌಸ್ತೀನಾ ಕಾನ್ವೆಂಟ್ ಅಂತ ಹಾಕಿದ್ರೆ ಪೋಲೆಂಡೇ ಬರುತ್ತೆ ನಿಮ್ಮ ಮನೆ ಟಿ ವಿಗೆ. ವರ್ಚುವಲಿ ಸೀಯಿಂಗ್ ಇರಲಿ. ಎಷ್ಟು ವರ್ಷಗಳಿಂದ ಈ ಹಬ್ಬವನ್ನು ನಾವು ಮಾಡ್ತಾ ಇದ್ದೀವಿ? ಎರಡು ಸಾವಿರದ ಮೂರು. ಏಳ ಯಾರು ಏಳು ಅಂದಿದ್ದು? ಎರಡು. ಹೌದು. ಯಾಕಂತ ಹೇಳಿದ್ರೆ ಚಿಕ್ಕದಾಗಿ ದೇವಾಲಯ ಇರಬೇಕಾದ್ರೆ ನಾನು ಬಂದಿದ್ದೆ ಇಲ್ಲಿ ಪ್ರಬೋಧನೆ ಕೊಡಕ್ಕೆ ಮೂರು ದಿನ. ಅದಾದಮೇಲೆ ಈ ದೇವಾಲಯಕ್ಕೆ ಒಂದ್ಸಲಿ ಬಂದಿದ್ದೆ, ಇವಾಗ ಕಟ್ಟಿರೋ ದೇವಸ್ಥಾನ. ಈಗ ಮೂರನೇ ಸಲ ಬರ್ತಾ ಇದ್ದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ದೈವ ದಯೆ ಅಂದ್ರೆ ಏನು? What is divine mercy? ಏನು ಅರ್ಥ ಆಗುತ್ತೆ ನಮಗೆ? ದೇವರ ಕರುಣೆ, ಕರೆಕ್ಟ್. ಹೇಗೆ? ನಾನೊಂದು ಎಕ್ಸಾಂಪಲ್ ಕೊಡ್ಲಾ? ಆ ವೆರಿ ಗುಡ್. ಎಷ್ಟು ಜನ ಸ್ವಾಮಿ ನನ್ನ ಹೆಂಡತಿ ದೇವರ ದಯೆ ಅಂತೀರಿ? ಕೈ ಎತ್ತಿ ನೋಡೋಣ. ಏ ನೋಡ್ಕೊಳ್ರಿ. Very good. ಆ ಸುಮ್ಮನೆ. ಆ ಹೌದು, ನಿಮಗೆ ಅವರು ತೋರಿಸೋದಿಲ್ಲ, ನಿಮ್ಮನ್ನ ಹಾಗೇನೆ ಅವರು ತಿಳ್ಕೊಂಡವ್ರೆ. ಎಷ್ಟು ಮಹಿಳೆಯರು ನನ್ನ ಗಂಡ ನನ್ನ ಫ್ಯಾಮಿಲಿ ದೈವ ಕೃಪೆ ಅಂತ ಬಯಸ್ತೀರಿ? ಸುಮಾರು ಜನ ಕೈಯೇ ಎತ್ತಾ ಇಲ್ಲ. ಓಕೆ, thank you. ಸುಮಾರು ಜನ ಕೈಯೇ ಎತ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಯಾಕೆ ಬೇಕಾಗಿತ್ತು ಸ್ವಾಮಿ ಇವೆಲ್ಲ? ಮದುವೆ ಆಗಿದೆ ದೊಡ್ಡ ಸಮಸ್ಯೆ, ಅದು ಜೀವನ ಮಾಡೋದು ಒಂದು ದೊಡ್ಡ ತೊಂದರೆ, ಇದನ್ನ ಹೋಗಿ ಕೃಪೆ ದಯ ಅಂದ್ಕೊಂಡ್ರೆ ಹೆಂಗೆ ಅಂತ. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ದಯೆ ಇದನ್ನ ಅನುಭವಿಸೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ಎಲ್ಲೆಲ್ಲೋ ಹೋಗೋದು ಬೇಡ. ಸಾಧಾರಣವಾದ ವಿಷಯಗಳಲ್ಲಿ ನಾವು ದೈವ ದಯೆಯನ್ನ ಅನುಭವಿಸಿದರೆ ಅದು ನಮಗೆ ಆಧ್ಯಾತ್ಮಿಕ ಪಯಣದಲ್ಲಿ ಬೆಳಕಾಗಿ ಮಾರ್ಗದರ್ಶನವಾಗಿ ಉಳಿದಿರುತ್ತದೆ. ಈಗ ಎರಡನೆಯ ಪೋಪ್ ಜಾನ್ ಪಾಲ್ ಸಂತರು, ಇವರು ಈ ದಯ ದೈವ ದಯೆಯ ಕುರಿತು ಮಾತನಾಡಬೇಕಾದ್ರೆ ಎರಡು ವಿಷಯಗಳನ್ನ ಹೇಳ್ತಾರೆ. ಒಂದು ಯೇಸು ಸ್ವಾಮಿಯ ಜನನ, ಎರಡನೆಯದು ಯೇಸು ಸ್ವಾಮಿಯ ಮರಣ.
ಯೇಸು ಸ್ವಾಮಿಯ ಜನನ ಹೇಗೆ ದೈವ ದಯೆ ಆಗುತ್ತೆ ಸ್ವಾಮಿ, ದೇವರ ಕರುಣೆ ಆಗುತ್ತೆ? ಆಲೋಚನೆ ಮಾಡೋಕ್ಕಾಗುತ್ತಾ ನಿಮ್ಮ ಕೈಯಾಗ? ಯೇಸು ಸ್ವಾಮಿಯ ಜನನ ಹೇಗೆ ದೇವರ ದಯೆ ಆಗುತ್ತೆ, ದೇವರ ಕೃಪೆ ಆಗುತ್ತೆ? Very good. ನೀವೆಲ್ಲ ಕ್ಯಾಟಗಿಸಮ್ ತಗೋಬಹುದು, ತಗೋತೀರಾ ಇಲ್ವಾ? ಸ್ವಾಮಿ ನೋಟ್ ಮಾಡ್ಕೊಳ್ಳಿ. ಆ? ಪ್ರೀತಿಯ ಸಹೋದರ ಸಹೋದರಿಯರೇ, ಸಂತ ಪೌಲ ಗಲಾತಿಯರಿಗೆ ಬರೆದ ಪತ್ರದಲ್ಲಿ ಹೇಳ್ತಾನೆ, ಕಾಲವು ಪರಿಪಕ್ವವಾದಾಗ, ಕಾಲವು ಪರಿಪಕ್ವವಾದಾಗ. ಯಾಕೆ ಪರಿಪಕ್ವ ಆಗ್ಬೇಕು? ಟೈಮ್ ಬರಬೇಕು. ಯಾಕೆ ಬರಬೇಕು ಅಂತ ಹೇಳಿದ್ರೆ, ದೇವರು ಯಾವಾಗಲೂ ಹೇಳಿದ್ದಾರೆ ಮನುಷ್ಯನಿಗೆ, ನಾನು ನಿನ್ನ ಕರವನ್ನ ಹಿಡಿದು ನಾನು ನಿನಗೆ ವಿಮೋಚನೆಯನ್ನ ಕೊಡುವೆನು. ಯಾರು? ದೇವರು ಹೇಳಿರೋ ಮಾತು. ಆದ್ದರಿಂದ ಕಾಲವು ಕಳೀತಾ ಹೋಗ್ತಿರಬೇಕಾದ್ರೆ ದೇವರು ಸಿದ್ಧತೆಗಳನ್ನ ಮಾಡಿ ಮನುಷ್ಯನಿಗೆ ಈ ಒಂದು ಒಳ್ಳೆಯ ಸುದ್ದಿಯನ್ನ ಕೊಡುವುದಕ್ಕಾಗಿ ಅವರು ತನ್ನನ್ನೇ ತಯಾರಿಸಿಕೊಳ್ಳುತ್ತಾರೆ. ಆದುದರಿಂದ ಸಂತ ಪೌಲ ಹೇಳ್ತಾನೆ, ಕಾಲವು ಪರಿಪಕ್ವವಾದಾಗ ದೇವರು ತನ್ನ ಸ್ವಂತ ಮಗನನ್ನು ಕಳುಹಿಸಿದರು. ದೇವರು ಮನುಷ್ಯನಾಗಿ ಜನಿಸಿದರು. ಪ್ರೀತಿಯ ಸಹೋದರ ಸಹೋದರಿಯರೇ, ಸುಲಭವಾದ ಕೆಲಸ ಅಲ್ಲ, ಸುಲಭವಾದ ಕೆಲಸ ಅಲ್ಲ ಇದು. ನೋವು ಎಷ್ಟಾಗಬಹುದು ಅಂತ ಹೇಳಿದ್ರೆ, ಒಂದು ದೊಡ್ಡ ಬಂಗ್ಲೆ ಇದೆ ನಿಮಗೆ, ದೊಡ್ಡ ಬಂಗ್ಲೆ ಇದೆ, ಒಂದು ನಾಲ್ಕೈದು ಕಾರ್ ಇದೆ. ಏನೇನು car? May be Audi or Lamborghini, ಆ ಥರ ಕಾರ್ಗಳು, ಓಕೆ ಇದೆ. ಒಂದು ದಿನ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಬಂದ್ಬಿಟ್ಟು ಕಿತ್ಕೊಂಡು ನಿಮ್ಗೊಂದು ಗುಡಿಸಲು ಕೊಡ್ತಾರೆ, ಒಂದು ಗುಡಿಸಲು ಅಥವಾ ಒಂದು ಟೆಂಟು ಅಷ್ಟೇ, ಬೇರೆ ಏನಿಲ್ಲ, ಒಳಗೆ ಏನಿಲ್ಲ. ಒಂದು ಚಾಪೆ ಇರ್ತದೆ, ಒಂದು ತಲೆ ದಿಂಬಿರ್ತದೆ, ಒಂದು ಪಾತ್ರೆ, ಒಂದು ಸ್ಟವ್, ಸೀಮೆಣ್ಣೆ ಸ್ಟವ್. ಖುಷಿ ಆಗತ್ತಾ ನಿಮಗೆ? ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಲ್ಯಾಂಬರ್ಗಿನಿ ಹೋಯ್ತದೆ ಅಂತ ಹೇಳಿದ್ರೆ ಹಾರ್ಟ್ ಜೊತೆನೇ ಹೋಗ್ಬಿಡುತ್ತೆ ಅಲ್ವಾ? ದೇವರು ಭೂ ಪರಲೋಕಗಳನ್ನು ಸೃಷ್ಟಿಸಿದ ದೇವರು ತನ್ನ ಬಲಹೀನತೆಯನ್ನ ತನ್ನ ಮೈಯಲ್ಲೇ ತುಂಬಿಸಿಕೊಂಡು ಒಂದು ಮನುಷ್ಯನಾಗಿ ಜೀವಿಸಬೇಕು ಅನ್ನೋದೇ ಒಂದು ದೊಡ್ಡ ವಿಷಯ ಅಲ್ವಾ? ಸಂತ ಪೌಲ ಹೇಳ್ತಾರೆ, ಎಷ್ಟು ಮಟ್ಟಿಗೆ ತಾಳ್ಮೆಯಿಂದ ದೇವರು ಮನುಷ್ಯರಾದರು ಅಂತ ಹೇಳಿದ್ರೆ, ಈ ಬಲಹೀನತೆಯನ್ನ ತುಂಬಿಸಿಕೊಂಡು ತನ್ನ ದೇಹದಲ್ಲಿ ಅವರು ಮನುಷ್ಯನಾಗಿ ಮನುಷ್ಯನಿಗೋಸ್ಕರ ಜನಿಸಿದರು. ಅದು ದೇವರ ಪ್ರೀತಿಯ ಸಂಕೇತ. It's a manifestation of the love of God.
ಸಂತ ಯೋಹಾನ ಬರೀತಾನೆ ತನ್ನ ಶುಭ ಸಂದೇಶದಲ್ಲಿ, ದೇವರು ಎಷ್ಟಾಗಿ ಈ ಲೋಕವನ್ನು ಪ್ರೀತಿಸಿದರು ಅಂತ ಹೇಳಿದ್ರೆ ತನ್ನ ಸ್ವಂತ ಮಗನನ್ನೇ ಇದರಿಗೋಸ್ಕರ ಸಮರ್ಪಿಸಿದ್ರು, ಮನುಷ್ಯನಿಗೋಸ್ಕರ ಸಮರ್ಪಿಸಿದ್ರು. ಈಗ ನಾವು ನಮ್ಮ ಮಕ್ಕಳನ್ನ ಸೆಮಿನರಿಗೆ ಕಳಿಸಲ್ಲ ಅಲ್ವಾ? ಕಷ್ಟಪಟ್ಟು ಓದಿಸಿದ್ದೀನಿ ಸ್ವಾಮಿ, ಈಗ ತಾನೇ ಡಿಗ್ರಿ ಪಾಸ್ ಆಗಿದ್ದಾನೆ, ಯಾವ್ದಾದ್ರು ಕಾಲ್ ಸೆಂಟರ್ಗೆ ಸೇರಿಸ್ಕೊಂಡ್ರೆ ತಿಂಗಳ ಬಂದ್ಬಿಟ್ಟು ಮೂವತ್ತು ಸಾವಿರ ಸಂಬಳ ಬರುತ್ತೆ. ಆ ಸೆಮಿನರಿಗೆ ಹೋಗಿ ಸ್ವಾಮಿಯರಾಗಿ ಅವ್ರು ಪಡೋ ಪಾಡು ಯಾಕೆ ಬೇಕು ನಮಗೆ ಅಲ್ವಾ? ಎಷ್ಟೋ ಜನ ಯೋಚನೆ ಮಾಡ್ತೀವಲ್ವ, ನಾನು ಕೇಳ್ತೀನಿ ಸಮ್ಟೈಮ್ಸ್, ಏನಮ್ಮ ಮಗನ ಏನಾದರೂ ಕಳಿಸ್ತೀಯ ಸೆಮಿನರಿಗೆ ಅಂತಿದೆ. ಸ್ವಾಮಿ ಒಬ್ಬನೇ ಮಗ ಸ್ವಾಮಿ, ಏನು ಅರ್ಧ ಬೆಂಗಳೂರು ಕೊಂಡ್ಕೊಂಡು ಅವನ ತಲೆ ಮೇಲೆ ಕಟ್ಬಿಟ್ಟು ಇಟ್ಟಿದ್ಯಾ ನೀನು, ಏನೂ ಇಲ್ಲ. ಮದುವೆ ಮಾಡಿ ಸಂಸಾರ ಕಟ್ಕೊಬಿಟ್ರೆ ಏನು ಬೆಂಗಳೂರಿನ ಒಳ್ಳೆ ಒಡೆಯರ್ ಥರ ಆಡಳಿತ ಮಾಡ್ಬಿಡ್ತಾನೆ, ಏನೂ ಇಲ್ಲ. ಆದರೂ ಕೂಡ ನಮಗೇನು ಲಾಭ ಇರಬೇಕು, ನಮ್ಮ ಜೊತೆ ಒಬ್ರು ಇರಬೇಕು ಬೆಂಬಲಕ್ಕೆ, ನಮ್ಮ ಮನೆಗೆ ಒಂದು ವಾಚ್ಮೆನ್ ಇರಬೇಕು, ಆಸ್ತಿಗೆ ಒಂದು ವಾಚ್ಮೆನ್ ಇರಬೇಕು, ಅಥವಾ ನಮಗೆ ಸಂಪಾದನೆ ಮಾಡೋಕೆ ಒಬ್ಬ ಇರಬೇಕು. ಇದೆಲ್ಲ ತ್ಯಾಗ ಮಾಡಿ ಒಬ್ಬ ಮನುಷ್ಯನನ್ನ, ಒಂದು ಮಗುವನ್ನ ಸೆಮಿನರಿ ಕಳಿಸಿ ಗುರುವಾಗಿ ಸೇವೆ ಮಾಡಲಿ ಅಂತ ಯೋಚನೆ ನಮಗೆ ಬರ್ತಾನೆ ಇಲ್ವಲ್ಲ ಇವಾಗ. ಅಂತಹ ಸಂದರ್ಭದಲ್ಲಿ ದೇವರು ತನ್ನ ಸ್ವಂತ ಮಗನನ್ನೇ ನಿನಗೋಸ್ಕರ ಸಮರ್ಪಿಸಿದ್ದಾರೆ, ಯಾವ ಪ್ರಯೋಜನಕ್ಕೂ ಇಲ್ಲ ಅಂತ ಅಲ್ವಾ? ದೈವ ದಯೆ ಅಲ್ವಾ ಅದು? ರೋಮನರಿಗೆ ಬರೆದ ಪತ್ರ ಐದನೇ ಅಧ್ಯಾಯ ಎಂಟನೇ ವಚನದಲ್ಲಿ ಹೇಳಲಾಗಿದೆ, ಮನುಷ್ಯ ಪಾಪಿ ಎಂದು ತಿಳಿದಿದ್ದರೂ ಕೂಡ ದೇವರು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಆ ಪ್ರಾಣವನ್ನು ತ್ಯಾಗ ಮಾಡುವುದಕ್ಕೋಸ್ಕರ ಅವರು ಮನುಷ್ಯರಾಗಿ ಜನಿಸಿದರು. ಎಷ್ಟು ಮಟ್ಟಿಗೆ ಮನುಷ್ಯನನ್ನ ದೇವರು ಪ್ರೀತಿಸ್ತಾರೆ ಪ್ರೀತಿಯ ಸಹೋದರ, ಅದು ದೈವ ಕೃಪೆ, ಅದು ದೈವ ಕೃಪೆ. ಫುಲ್ಟನ್ ಜೆ ಶೀನ್ ಅಮೆರಿಕದಲ್ಲಿ ಆರ್ಚ್ ಬಿಷಪ್, ಅವರು ಸುಮಾರು ಒಳ್ಳೆ ಟಾಕ್ಸ್ ಕೊಡ್ತಾರೆ, ಆಧ್ಯಾತ್ಮಿಕ ವಿಷಯಗಳನ್ನು ಕುರಿತು ಒಳ್ಳೆ ಟಾಕ್ಸ್. ಜನ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಅವರು ಟಾಕ್ ಬಂದ್ರೆ ಆಟೋ ಡ್ರೈವರ್ಸ್, ಆಮೇಲೆ ಟ್ಯಾಕ್ಸಿ ಡ್ರೈವರ್ಸ್ ನಿಲ್ಲಿಸ್ಬಿಟ್ಟು ಅವರು ಹೇಳುವ ಪ್ರಬೋಧನೆನ ಕೇಳಿಸ್ಕೊಳ್ಳುವಂತೆ, ಅಷ್ಟು ಫೇಮಸ್ ಅವರು. ಅವರು ಇದನ್ನ ಕುರಿತು ಹೇಳ್ತಾರೆ, ಎಷ್ಟು ಮಟ್ಟಿಗೆ ದೇವರು ಬಲಹೀನತೆಯನ್ನ ತನ್ನಲ್ಲಿ ತುಂಬಿಸ್ಕೊಂಡ್ರು ಅಂತ ಹೇಳಿದ್ರೆ, ಭೂಪರಲೋಕಗಳನ್ನು ಸೃಷ್ಟಿಸಿದ ದೇವರು ತನ್ನ ಹುಟ್ಟಿನಲ್ಲಿ ಈ ಮೃಗಗಳ ಶ್ವಾಸಕ್ಕೋಸ್ಕರ ಕಾದರು ತನ್ನ ಮೈಯನ್ನ ಬೆಚ್ಚಗಾಗಿಟ್ಕೊಳ್ಳೋದಕ್ಕೆ. Okay, it's very beautiful thing. The Life of Christ ಅಂತ ಒಂದು ಪುಸ್ತಕ ಇದೆ, the life of Christ. ಈಗ ಯಾರಿಗಾದ್ರೂ ಪುಸ್ತಕ ಓದೋ ಅಭ್ಯಾಸ ಇದ್ರೆ, ಇವಾಗ ಅದೆಲ್ಲ ಬಿಟ್ಬಿಟ್ಟಿದ್ದಾರೆ ನಮ್ಮ ಮಕ್ಕಳು, ಅವ್ರು ಬರೀ ಮೊಬೈಲ್ ಮೊಬೈಲಲ್ಲೇ ಎಲ್ಲ ಮಾಡ್ಕೋತಾರೆ. ಹಾಂ, ರೀಲ್ಸು ರೋಲ್ಸು ಎಲ್ಲ ಅದರಲ್ಲೇ ಬೆಳಗ್ಗೆಯಿಂದ ಸಾಯಂಕಾಲ ತನಕ. ಈಗ ಬೇಗ ಬೇಗ ನಮ್ಮ ಮಕ್ಕಳು ಸೆಲ್ ಫೋನ್ ಕೆಟ್ಟೋಗುತ್ತೆ. ಯಾಕಂತ ಹೇಳಿದ್ರೆ ಬೆಳಗಿಂದ ಸಾಯಂಕಾಲ ತನಕ ಉಜ್ಜಿ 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 ಅದು ಬಿಸಿಯಾಗಿ ಅದಂಗೆ ಆಗುತ್ತೆ ಅಲ್ವಾ? ನಾನು ಒಂದು ಸೆಲ್ ಫೋನ್ ಇಟ್ಟಿದ್ದೀನಿ ಆರು ವರ್ಷದಿಂದ, ಹಂಗೆ ಹೊಸದಾಗ ಹಂಗೆ ಐತೆ.
ಆದರೆ ನನ್ನ ತಮ್ಮನ ಸೆಲ್ ಫೋನು ನಾಲ್ಕು ಸಲ ಚೇಂಜ್ ಮಾಡೋನೆ, ಬ್ಯಾಟ್ರಿ ನಿಲ್ಲಲ್ಲ, ಸ್ಕ್ರೀನ್ ನಿಲ್ಲಲ್ಲ, ಅದು ಯಾಕಂತ ನನಗೆ ಗೊತ್ತೇ ಇಲ್ಲ. ಯಾಕಂತ ಹೇಳಿದ್ರೆ ಆಮೇಲೆ ಗೊತ್ತಾಯ್ತು ನಮ್ಮ ಮಕ್ಕಳು ಏನು ಮಾಡ್ತಾರೆ, ಫೋನ್ ಇಟ್ಕೊಂಡ ರೀಲ್ಸು ರೋಲ್ಸು ಉಜ್ಜಿ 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 ಈಗ ಜನ ಪುಸ್ತಕಗಳು ಓದೋದನ್ನ ಮರ್ತು ಬಿಟ್ಟಿದ್ದಾರೆ. ಲೈಬ್ರರಿಗೆ ಹೋಗೋದೇನಕ್ಕೆ? ಫ್ರೆಂಡ್ಸ್ನ ಭೇಟಿ ಆಗೋದಕ್ಕೆ. ಬಹುಶಃ sometimes you take time to read, take time to read. There are beautiful things, beautiful things. ಹೇಗೆ ದೇವರು ಮನುಷ್ಯರಾದರು, ಯಾತಕ್ಕಾಗಿ ಮನುಷ್ಯರಾದರು ಎನ್ನುವ ವಿಷಯಗಳನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಬಲಹೀನತೆ ತುಂಬಿದಂಥ ಮನುಷ್ಯನ ದೇಹವನ್ನ ಧರಿಸ್ಕೊಂಡು ಅವರು ಮನುಷ್ಯನಿಗೋಸ್ಕರ ಜನಿಸಿದ್ರು ಅಂತ ಹೇಳಿದ್ರೆ ಅದು ದೈವ ಕೃಪೆ. ಅಷ್ಟರವರೆಗೆ ಯೇಸು ಸ್ವಾಮಿ ಹುಟ್ಟು ಹುಟ್ಟುವ ತನಕ ಯಾರಾದ್ರೂ ದೇವ್ರ ಮುಖ ನೋಡ್ಬೇಕಂತ ಹೇಳಿದ್ರೆ ಭಯ ಪಡೋರು. ದೇವ್ರ ಮುಖ ನೋಡ್ಬೇಕಂದ್ರೆ ಭಯ ಪಡೋರು. ಯಾಕಂತ ಹೇಳಿದ್ರೆ ದೇವ್ರ ಮುಖ ನೋಡಿದ್ರೆ ನಾವು ಸತ್ತೋಗ್ತೀವಿ ಅಂತಲ್ಲ. ಮೋಶೆ ಕೂಡ ದೇವರ ಮುಖವನ್ನು ನೋಡೋದಕ್ಕೆ ಪ್ರಯತ್ನ ಮಾಡ್ತಾನೆ, ಆದರೆ ದೇವರು ಆತನಿಗೆ ಮುಖವನ್ನು ತೋರಿಸೋದಿಲ್ಲ. ಒಂದು ಬೆಟ್ಟದ ತುದಿಗೆ ಹೋಗಿ ಕೈಯನ್ನಿಟ್ಟು ಅವರು ಪಾಸ್ ಆಗ್ತಾರೆ. ಅವರು ದೇವರು ಹೋದ್ಮೇಲೆ ಹಿಂದಕ್ಕೆ ನೋಡ್ತಾರೆ. ಯಾರು ಕೂಡ ದೇವರ ಮುಖವನ್ನು ನೋಡೋ ಧೈರ್ಯವನ್ನ ಮಾಡಿಕೊಳ್ಳಿಲ್ಲ. ಆದ್ರೆ ಯೇಸು ಸ್ವಾಮಿ ಮನುಷ್ಯನಾಗಿ ಜನಿಸಿದ ಮೇಲೆ ದೇವರು ನಮ್ಮೊಡನೆ. ಇಮ್ಯಾನುವೆಲ್ ಅಂದ್ರೆ ಏನು? What mean by Emmanuel? Emmanuel ಅಂದರೆ ದೇವರು ನಮ್ಮೊಡನೆ. ಓಕೆ, ಅದು ದೇವರ ಕೃಪೆ. ದೇವರನ್ನ ಕಾಣಲು ಭಯಪಟ್ಟ ಮನುಷ್ಯ ದೇವರನ್ನ ನೋಡ್ದ, ದೇವರೊಡನೆ ಮಾತನಾಡ್ದ, ದೇವರಿಗೆ ಹಿಂಸೆಗಳ ಕೊಟ್ಟ, ಕೊಲೆ ಮಾಡ್ದ. ಇವತ್ತು ಆತನ ಶರೀರವನ್ನು, ರಕ್ತವನ್ನು ತನ್ನ ಆಧ್ಯಾತ್ಮಿಕ ಪಯಣದ ಪಾನವನ್ನಾಗಿ, ಆಹಾರವನ್ನಾಗಿ ಸ್ವೀಕರಿಸುತ್ತಾನೆ ಅಂತ ಹೇಳಿದ್ರೆ ಅದು ದೇವರ ಕೃಪೆ, ದೇವರ ದಯೆ. ಹ್ಮ್ ಈಗ ಯಾವುದೋ ಒಂದು ದೇಶಕ್ಕೆ ಹೋಯ್ತೀವಿ. Say for example we are going to Bangladesh. ನಾವೆಲ್ಲ ಟೂರ್ಗೆ ಹೋಗಿದ್ದೀವಿ ಅಂತ ಇಟ್ಕೊಳ್ಳಿ. ಮೂರು ಬಸ್ಸು, ಹ್ಮ್ ಎಲ್ಲಿ ಕರ್ಕೊಂಡು ಹೋಗ್ತಾ ಇಲ್ಲ, ಸುಮ್ಮನೆ ಮಾತಿಗೆ. ಕೆಲವ್ರು ಈಗಲೇ ಪ್ಲಾನ್ ಮಾಡ್ತಾರೆ, ಓ ಹೋಗೋಣ ಬೇಗೂರಲ್ಲಿ ಒಂದು ಟೂರ್ ಮಾಡೋಣ ಅಂತ ಹೇಳಿದಾಗ ನಮ್ಮ ಟೂರ್ ಬರೋ ಲೇಡೀಸು ಎರಡು ತಿಂಗಳಿಂದ ಶಾಪಿಂಗ್ ಮಾಡ್ತಾ ಇದ್ದಾರೆ. ಎರಡು ತಿಂಗಳಿಂದ ಅಂದರೆ ಹಿಂಗೂ ಅಷ್ಟೇನೆ, ಮಹಿಳೆಯರು ಎಲ್ಲ ಕಡೆನೂ ಮಹಿಳೆಯರೇ ಅಲ್ವಾ? ಎಷ್ಟು ಜನ ಗಂಡಸರು ಜ ನಿಮ್ಮ ಹೆಂಗಸರ ಜೊತೆ ಶಾಪಿಂಗ್ ಹೋಗ್ತೀರಿ? ಬಟ್ಟೆ ತಗೊಳಕ್ಕೆ ಹೋಗ್ತೀರಾ? ಪುಣ್ಯವಂತರು ನೀವು ನಿಜಾಗ್ಲು. ಯಾಕಂತ ಹೇಳಿದ್ರೆ ಒಂದ್ಸಲಿ ನಮ್ಮ ಅಮ್ಮನ ಜೊತೆ ಹೋಗಿದ್ದೆ. ನಮ್ಮ ಅಮ್ಮನ ಜೊತೆ ಶಾಪಿಂಗ್ ಮಾಡೋಕ್ಕೆ ಕ್ರಿಸ್ಮಸ್ಗೆ ನಾನು ಬಟ್ಟೆ ತಗೊಳೋಣ, ನಮ್ಮ ಅಮ್ಮನಿಗೆ ತುಂಬ ಆಸೆ, ಸರಿ ಬಟ್ಟೆ ತಗೊಳೋಣ ಅಂತೇಳಿ ನಾನು ಹೇಳಿದೆ, ಮಮ್ಮಿ ನಾನು ತಕ್ಕೊಡ್ತೀನಿ ಬಾ ಅಂತ. ನಾನು ನಾನು ಒಂದೇ ಒಂದು ತಗೋತೀನಿ, ನನ್ನ ಮೊಮ್ಮಗಳಿಗೆ ಒಂದು ತಗೋತೀನಿ, ಎರಡೇ ಸಾಕು. ಆಯ್ತಮ್ಮ ನೀನು ಬಾ ನೋಡು, ನಿನ್ನ ಚಾಯ್ಸು.
ಇಷ್ಟೇ ಇದ್ದಿದ್ದು ಅಂಗಡಿ. ಈ ಮೂಲೆಯಲ್ಲಿ ಸ್ಟಾರ್ಟ್ ಮಾಡಿದ್ರು, ಆ ಎಂಡಿಗೆ ಹೋದ್ರು, ಮೂರು ಅವರ್ ಆಗಿತ್ತು. ಆಮೇಲೆ ನನ್ನ ಕರೆದ್ರು, ಏನಮ್ಮ ಅಂದೆ. ಇಲ್ಲ, ಅಲ್ಲಿ ನೋಡಿ ಚೆನ್ನಾಗಿತ್ತು ಅಂತ ಮತ್ತೆ ಇಲ್ಲಿ ಬಂದರು. ನನ್ನ ತಮ್ಮನಿಗೆ ಫೋನ್ ಮಾಡಿ ಕರೆದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು, ಮಮ್ಮಿ ತಗೊಂಡ್ಮೇಲೆ ಬಿಲ್ ಪೇ ಮಾಡ್ಬಿಟ್ಟು ನಿನ್ನ ಮನೆ ಕರ್ಕೊಂಡು ಹೋಗು, ನಾನು ಚೆಮ್ನೇರಿಗೆ ಹೋಗ್ತೀನಿ ಅಂತ ಹೋಗ್ಬಿಟ್ಟೆ. ಆವತ್ತೇ ಫಸ್ಟು, ಆವತ್ತೇ ಲಾಸ್ಟು. ಅದಾದ್ಮೇಲೆ ನಮ್ಮ ತಾಯಿ ಎಷ್ಟೇ ನನ್ ಕರೆದ್ರು, ದಯವಿಟ್ಟು ಬಾ ಶಾಪಿಂಗ್, ನೋ, ಅದು ಬಿಟ್ಟು ಬೇರೆ ಏನ್ ಬೇಕಾದ್ರೆ ಹೇಳು, ಬೇಕಾದ್ರೆ ಮೊಣಕಾಲು ಹಾಕಿ ಒಂದು ಜಪ್ಸಾರ ಹೇಳ್ಬಿಟ್ಟು ಹೋಗ್ಬಿಡ್ತೀನಿ, ಶಾಪಿಂಗ್ ಮಾತ್ರ ಬರೋದಿಲ್ಲ. ಮನುಷ್ಯನಿಗೆ ಆಸೆ ಇರ್ತದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರು ಮನುಷ್ಯನಿಗೆ ಕಾಣಿಸ್ಕೊಂಡ್ರು, ಮನುಷ್ಯನೊಂದಿಗೆ ಮಾತನಾಡಿದ್ರು, ಆತನ ಆಧ್ಯಾತ್ಮಿಕ ಪಯಣಕ್ಕೆ ತನ್ನ ತನ್ನ ದೇಹವನ್ನು, ತನ್ನ ರಕ್ತವನ್ನ ಕೊಟ್ಟರು. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ವಿಶ್ವಾಸ ನಂಬಿಕೆ ನಿಮ್ಮಲ್ಲಿದ್ದರೆ ನಿಮ್ಮ ಮನಸ್ಸಲ್ಲಿ ನಾನು ಮನೆ ಮಾಡುತ್ತೇನೆ, ನನ್ನಲ್ಲಿ ನೀವು ಮನೆ ಮಾಡುತ್ತೀರಿ ಎನ್ನುವ ಸಂದೇಶವನ್ನ ಸಂತ ಯೊವಾನ್ನರು ಬರೆದ ಶುಭ ಸಂದೇಶದಲ್ಲಿ ಯೇಸು ಸ್ವಾಮಿ ಕೊಡ್ತಾರೆ. ಅಂತ ಹೇಳಿದ್ರೆ ನಮ್ಮ ಪ್ರತಿಯೊಬ್ಬರ ಹೃದಯವೂ ಕೂಡ ದೇವರು ಜೀವಿಸುವ ದೇವಾಲಯ. ದೇವರು ಬರ್ತಾರೆ. ಇಂದಿನ ದೈವ ಬಲಿಪೂಜೆಯಲ್ಲಿ ನಂಬಿಕೆಯೊಂದಿಗೆ ವಿಶ್ವಾಸದೊಂದಿಗೆ ಯೇಸು ಸ್ವಾಮಿಯ ಶರೀರವನ್ನ, ರಕ್ತವನ್ನ ನೀವು ಸ್ವೀಕರಿಸುವಾಗ ಯೇಸು ಸ್ವಾಮಿ ನಿಮ್ಮ ಮನೆಯಲ್ಲಿ, ನಿಮ್ಮ ಮನದಲ್ಲಿ ಮನೆ ಮಾಡ್ತಾರೆ. ಇದಕ್ಕಿಂತ ಏನು ಬೇಕು ಮನುಷ್ಯನಿಗೆ ಅಲ್ವಾ? ಏನು ಬೇಕು ಮನುಷ್ಯನಿಗೆ? ಸಂತ ಅಗಸ್ತಿನ ಹೇಳ್ತಾರೆ ಕನ್ಫೆಷನ್ಸ್ ಎನ್ನುವ ಪುಸ್ತಕದಲ್ಲಿ, ದೇವರೇ ನಾನು ನಿನ್ನನ್ನು ನನ್ನ ಹೊರಗೆ ಬಂದು ಹುಡುಕಾಡಿದೆ, ಲೋಕವೆಲ್ಲ ಹುಡುಕಾಡಿದೆ, ನಾನು ನಿನ್ನನ್ನು ನೋಡ್ಲಿಲ್ಲ, ನಾನು ನನ್ನಲ್ಲಿ ಬಂದಾಗ ನನ್ನಲ್ಲಿರುವ ನಿನ್ನನ್ನು ಕಂಡೆ ಎಂಬುದಾಗಿ ಹೇಳ್ತಾರೆ. ಎಷ್ಟು ಬ್ಯೂಟಿಫುಲ್ ಅಲ್ವಾ? ನಾನು ನನ್ನಿಂದ ಹೊರಗೆ ಬಂದೆ, ಲೋಕದಲ್ಲಿ ನೋಡಿದೆ ನಿಮ್ಮನ್ನ, ಎಲ್ಲಾ ಕಡೆ ಹೋಗಿ ಹುಡುಕಾಡಿದೆ, ನೀನ್ ನನಗೆ ಸಿಗಲಿಲ್ಲ, ನಾನು ನನ್ನೊಳಗೆ ಬಂದಾಗ ನನ್ನಲ್ಲಿರುವ ನಿನ್ನನ್ನು ಕಂಡೆ. ದೇವರೆಲ್ಲಿದ್ದಾರೆ? ನಿಮ್ಮಲ್ಲಿದ್ದಾರೆ, ನಿಮ್ಮಲ್ಲಿದ್ದಾರೆ. ಇಮ್ಯಾನುವೇಲ್ ಅಂದರೆ ದೇವರು ನಿಮ್ಮೊಡನೆ. ಅದು ದೇವರ ದಯೆ. ಇವತ್ತು ನಾವು ಪರಮಪ್ರಸಾದ ತಗೋತೀವಿ. ಯೇಸು ಸ್ವಾಮಿ ನಿಮ್ಮ ಹೃದಯದಲ್ಲಿ ಬಂದಾಗ ಅಲ್ಲಿ ವಾಸವಾಗುತ್ತಾರೆ ಯೇಸು ಸ್ವಾಮಿ. He makes a home with you. ನಿಮ್ಮೊಂದಿಗೆ ಮನೆಯನ್ನು ಮಾಡ್ತಾರೆ. ಅದು ದೈವ ಕೃಪೆ. ಪ್ರೀತಿಯ ಸಹೋದರ ಸಹೋದರಿಯರೇ, ವಾಪಸ್ ಮನೆಗೆ ಹಿಂತಿರುಗಿ ಹೋಗುವಾಗ ನೀವು ಯಾರ ಜೊತೆ ಹೋಗ್ತೀರಿ? ಯೇಸು ಸ್ವಾಮಿ ಜೊತೆ ಹೋಗ್ತೀರಿ. ಯಾರ ಜೊತೆ ಹೋಗ್ತೀರಿ? ಯೇಸು ಸ್ವಾಮಿ ಜೊತೆ ಹೋಗ್ತೀರಿ. ಮತ್ತೆ ಯಾಕೆ ಗಂಡನ ಹತ್ರ ಹೋಗಿ ಜಗಳ ಮಾಡ್ತೀರಿ? ಯೇಸು ಸ್ವಾಮಿ ಹೇಳ್ತಾರ, ಹೋಗು ಪೂಜೆ ಆಗೈತೆ, ಕಾಯ್ತಾ ಇರ್ತಾನೆ ಅವನು, ಹೋಗಿ ಬಾರ್ಸ್ ನಾಲ್ಕು ಅಂತ ಹೇಳ್ತಾರ ಯೇಸು ಸ್ವಾಮಿ. ಶಿಲುಬೆಯಲ್ಲೂ ಕೂಡ ಅವರು ಪಾಪಿಯನ್ನ ಕ್ಷಮಿಸಿದ್ರು. ತಂದೆ, ಇವರು ಮಾಡುತ್ತಿರುವುದು ಏನೆಂದು ಇವರ ಅರಿಯರು, ಇವರನ್ನು ಕ್ಷಮಿಸು, ಇವರ ಪಾಪಗಳನ್ನ ಮನ್ನಿಸು.
ಇಂದೇ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ. ಇಷ್ಟು ಕ್ಷಮೆಯನ್ನ ಕೊಡುವ ಯೇಸು ಸ್ವಾಮಿಯನ್ನ ಸ್ವೀಕರಿಸ್ಕೊಂಡು ಮನೆಗೆ ಹೋಗಿದ ತಕ್ಷಣ ನಾವು ಡಿಫರೆಂಟ್ ರೂಪ ತಾಳ್ತೀವಿ ಅಂತ ಹೇಳಿದ್ರೆ ನಾವು ತಗೊಂಡಿದ್ದು ಯೇಸು ಸ್ವಾಮಿನ ಇಲ್ಲ ಬೇರೆ ಏನಾದರ? ಅಂದ್ರೆ ಯೇಸು ಸ್ವಾಮಿ ನಿನ್ನಲ್ಲಿ ಮನೆ ಮಾಡಲಿಲ್ಲ ಎಂಬುದಾಗಿ ಅರ್ಥ. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ದಯೆ ಯೇಸು ಸ್ವಾಮಿ ನಮ್ಮ ಜೀವನದಲ್ಲಿ ಜೀವಂತವಾಗಿ ಬರ್ತಾರೆ. ಆದರೆ ನಮ್ಮ ದರಿದ್ರ ಏನಂತ ಹೇಳಿದ್ರೆ ಆ ದಯೆಯನ್ನ ಸ್ವೀಕರಿಸುವ ಅರ್ಹತೆಯನ್ನ ನಾವು ಕಳ್ಕೊತಾ ಇದ್ದೀವಿ. ಹೇಗೆ ಅಂತ ಹೇಳಿದ್ರೆ, ಮೊದಲನೆಯ ಬಲಿಪೂಜೆ ಮೊದಲನೆಯ ಬಲಿಪೂಜೆ ಯೇಸು ಸ್ವಾಮಿ ತನ್ನ ಶಿಷ್ಯರೊಂದಿಗೆ ಆ ಕೊನೆಯ ಭೋಜನದಂದು ರೊಟ್ಟಿ ಮುರಿದು ಕೊಡುವಾಗ ಹೇಳ್ತಾರೆ, ಇಲ್ಲಿ ಇರುವವರು ಎಲ್ಲರೂ ಶುದ್ಧರಲ್ಲ, ಇಲ್ಲಿರುವವರು ಎಲ್ಲರೂ ಶುದ್ಧರಲ್ಲ, ಗುರುದ್ರೋಹ ಮಾಡುವವನು ಒಬ್ಬನಿದ್ದಾನೆ. ಯಾರು ಸ್ವಾಮಿ ಅವನು? ನೋಡಿ, ಪರಂಪ್ರಸಾದ ಅವನಿಗೆ ಫಸ್ಟ್ ಕೊಡ್ತೀನಿ. ತಗೊಂಡ, ಸ್ವೀಕರಿಸ್ದ. ಯಾರು ಒಳಗೋದ್ರು? ಯಾರು ಒಳಗೋದ್ರು? ಸೈತಾನ ಒಳಗೋದ್ರು. ನೀನು ನಿನ್ನ ಮನೆಗೆ ಹೋಗಿ ದೇವರ ಕರುಣೆಯನ್ನ, ದಯೆಯನ್ನ ಅದರಲ್ಲಿ ನೀನು ತೋರಿಸಲು ನಿನ್ನ ಅಸಾಧ್ಯವಾದರೆ ನೀನು ಸ್ವೀಕರಿಸಿದ ಪರಮ ಪ್ರಸಾದದಲ್ಲಿ ಇರುವವರು ಯಾರು? ಯೇಸು ಸ್ವಾಮಿನ? ಯೇಸು ಸ್ವಾಮಿನ? ದೇವರು ದಯಾಮಯಿ, ಅವರ ದಯೆಯನ್ನ ಕರುಣೆಯನ್ನ ತೋರಿಸುತ್ತಾರೆ, ಆದ್ರೆ ನಾವು ಸ್ವೀಕರಿಸ್ತಿಲ್ವಲ್ಲ. ಯೇಸು ಸ್ವಾಮಿ ಶುಭ ಸಂದೇಶದಲ್ಲಿ ಒಂದು ಸಾಮರ್ಥ್ಯನ ಹೇಳ್ತಾರೆ. ಒಬ್ಬ ದೊಡ್ಡದಾದಂತಹ ಒಂದು ಸಾಲವನ್ನ ಮನ್ನಾ ಮಾಡಿಸ್ಕೊಳ್ತಾನೆ, ಆದ್ರೆ ತನ್ನ ಸಹೋದರ ಕಿಂಚಿತ್ತನ್ನ ಒಂದು ಸಾಲವನ್ನ ಮನ್ನಾ ಮಾಡಲಿಕ್ಕೆ ಅವನಿಗೆ ಇಷ್ಟಪಡೋದಿಲ್ಲ. ಆತ ಏನ್ ಮಾಡ್ತಾನೆ? ಕ್ರೂರಿ ಆಗ್ತಾನೆ. ಆಗ ದೇವರು ಏನ್ ಮಾಡ್ತಾರೆ? ಎಲೇ ನೀಚ, ನಾನು ನಿನಗೆ ಅಷ್ಟು ದೊಡ್ಡ ಸಾಲವನ್ನ ಮನ್ನಾ ಮಾಡಿದೆ, ಆದರೆ ಒಂದು ಚಿಕ್ಕದಾದ ಸಾಲವನ್ನು ನಿನ್ನ ಸಹೋದರನಿಗೆ ಮನ್ನಾ ಮಾಡಲು ನಿನ್ನಿಂದ ಸಾಧ್ಯವಾಗಲಿಲ್ಲವೇ? ಸೊ ಆದ ಕಾರಣ ನೀನು ಕೊನೆಯ ಪಿಡಿಗಾಸನ್ನು ಕೊಡುವ ತನಕ ಜೈಲಲ್ಲಿ ಕೊಳತು ಹೋಗು ಅಲ್ವಾ? So there is a possibility of when we don't live the mercy of God, we become harsh people ಅಲ್ವಾ? ಎರಡನೇ ವಿಷಯ ಯೇಸು ಸ್ವಾಮಿಯ ಮರಣ. ಯೇಸು ಸ್ವಾಮಿಯ ಮರಣದಲ್ಲಿ ಏನಾಯಿತು? ಯೇಸು ಸ್ವಾಮಿಯ ಮರಣದಲ್ಲಿ ಮನುಷ್ಯನೊಳಗೆ ಸಮಾಧಾನ ಮಾಡಿದ್ರು ದೇವರು. He reconciled us with God. ಎಲ್ಲ ಜನ್ಮ ಪಾಪ ಅಂತ ಹೇಳ್ತೀವಲ್ವಾ? ಜನ್ಮ ಪಾಪ ಗೊತ್ತಾ? ಜನ್ಮ ಪಾಪ ಏನದು? ಆದಾಮು ಏವಳು ಏನ್ ಮಾಡಿದ್ರು? ಆ ಹಣ್ಣು ತಿಂದ್ರು. ನಿಮ್ಗೇನಾದ್ರು ಕೊಟ್ಟವ್ರ? ಮತ್ತೆ ಹ್ಞೂ ಈಗ ಬ್ಯಾಂಕಲ್ಲಿ ನಮ್ಮಪ್ಪ ತಗೊಂಡಿರೋ ಸಾಲಕ್ಕೆ ನಾನು ಜವಾಬ್ದಾರನಾಗ್ತೀನ? ಶ್ಯೂರಿಟಿ ಹಾಕಿದ್ರೆ ನಾನ್ಯಾಕೆ ಹಾಕ್ತೀನಿ?
ನೀವ್ ಹೇಳ್ರಿ, ನಿಮ್ ತಂದೆ ಮಾಡಿರೋ ಸಾಲಕ್ಕೆ ನೀವು ಬಡ್ಡಿ ಕಟ್ತೀರಾ? ಆ ತಂದೆ ಮೇಲೆ ಪ್ರೀತಿ ಇದ್ರು ಏನ್ ಹೇಳ್ತೀವಿ? ಹೋಗ್ರಿ ರೀ, ನಮ್ಮಪ್ಪ ಮಾಡ್ದ ತಿಂದ ಕುಡ್ದ ಹೋದ, ನಾನು ಯಾಕೆ ಕಟ್ಬೇಕು ಬಡ್ಡಿನ ಅಂತ ಅಲ್ವಾ? ಹೇಳ್ತೀವಾ ಇಲ್ವಾ? ಮಹಿಳೆಯರು ಹೇಳ್ರಿ, ಹೇಳ್ತಾರಾ ಇಲ್ವಾ? ಓಕೆ, ದೇವಸ್ಥಾನ ಕೂತ್ಕೊಂಡು ಎಷ್ಟು ಸಲೀಸಾಗಿ ಸುಳ್ಳು ಹೇಳ್ತೀರಿ. ಎಲ್ಲ ಕುಟುಂಬಗಳು ನೋಡಿರೋದೆ. ನಮ್ಮ ಕುಟುಂಬ ನೋಡಿಲ್ವಾ? ನಮ್ದು ಒಂದು ದೊಡ್ಡ ಕುಟುಂಬ, ಇವೆಲ್ಲ ನಡೀತಾ ಇದೆ ಅಲ್ಲೇ. ಆ ಮದುವೆ ಆದ್ಮೇಲೆ ಮಕ್ಕಳು ತಂದೆ ತಾಯಿಗೆ ಊಟ ಹಾಕಲ್ಲ, ಇನ್ನೇನು ಅವ್ರು ಸಾಲ ತೀರ್ಸೋದು ಅಲ್ವಾ? ಹೌದಾ ಇಲ್ವಾ? ಸೊಸೆಂದ್ರೆ ಹೇಳ್ರಿ, ನಿಮ್ಮ ಅತ್ತೆ ಟ್ರೀಟ್ಮೆಂಟು ನಿಮ್ಮ ಅಮ್ಮನ ಟ್ರೀಟ್ಮೆಂಟು ಎರಡಕ್ಕೂ ವ್ಯತ್ಯಾಸ ಇಲ್ವಾ ಹೇಳ್ಬಿಡಿ. ಆ ನಿಮ್ಮ ಮನ್ಸಾಕ್ಷಿಗೆ ಹೇಳ್ಕೋಬೇಕು, ಸುಮ್ಮನೆ ಎಲ್ಲ ನೋಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ಬಾರ್ದು. ಹಾ, ಎಲ್ಲ ನೋಡ್ತಾರೆ, ನಮ್ಮ ಅತ್ತೆನ ನನ್ನ ಚೆನ್ನಾಗಿ ಟ್ರೀಟ್ ಮಾಡ್ತೀನಿ, ದೇವ್ರ ಮುಂದೆ ಸುಳ್ಳು ಹೇಳ್ಬಾರ್ದು. ಆಮೇಲೆ ಏನ್ ಮಾಡ್ತಾರೆ, ಒಂದು ಕತೆ ಇದೆ. ಏನದು ಕತೆ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ತನ್ನ ತಂದೆಯನ್ನ ಒಡೆದು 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 ಎಳ್ಕೊಂಡು ಹೋಗ್ತಿದ್ನಂತೆ ಮನೆಯಲ್ಲಿ. ಆವಾಗ ತಂದೆ ಹೇಳಿದ್ನಂತೆ, ಬೇಡಪ್ಪ ಇಲ್ಲಿಗೆ ಬಿಟ್ಬಿಡು, ಟಯರ್ಡ್ ಆಗ್ತದೆ, ಬೇಜನ್ ಒದೆ ತಿನ್ಬಿಟ್ಟಿದ್ದೀನಿ. ಅವನು ಹೇಳಿದ್ನಂತೆ, ಅಲ್ಲಪ್ಪ ನಾನು ಅಷ್ಟು ದೂರ ನಾವು ಹೊಡೆದು ಎಳ್ಕೊ ಬರ್ತೇನೆ ಮನೆಯಲ್ಲಿ, ನೀವು ಸುಮ್ಮನೆ ಇದ್ಬಿಟ್ಟು ಈ ಜಾಗ ಬಂದಿದ ತಕ್ಷಣ ನಾನು ಬಿಡು, ನಾನು ಎದ್ದು ಹೋಗ್ತೀನಿ ಅಂತ ಹೇಳ್ತೀಯಲ್ಲ, ಯಾಕೆ ಅಂತೇಳಿ. ಯಾಕಂತ ಹೇಳಿದ್ರೆ, ನಮ್ಮ ಅಪ್ಪನ್ನ ನಾನು ಇಷ್ಟು ದೂರನೇ ಹೊಡ್ಕೊ ಬಂದಿದ್ದು, ಸಾಕು ಬಿಟ್ಬಿಡು, ನಿನ್ ಮಗನ್ನ ನೀನು ಹೊಡ್ಕೊ ಬರ್ತಾನೆ ನೋಡು, ಆವಾಗ ಬೇಕಾದ್ರೆ ಅವನಿಗೆ ಫ್ರೀ ಬಿಡು, ಡೋರ್ ತನಕ ಹೊಡ್ಕೊಂಡು ಬರ್ಲಿ ಅಂತ. ಈಗ ನಾವು ಏನ್ ಮಾಡ್ತೀವೋ ಅದು ನಮಗೆ ಹಿಂತಿರುಗಿ ಬರುತ್ತೆ. ಅದನ್ನ ಮರಿಬಾರ್ದು, ಅದನ್ನ ಮರಿಬಾರ್ದು. ನಿನ್ನ ಅತ್ತೆಗೆ ನೀನು ಏನು ಮಾಡ್ತೀಯೋ ಅದೇ ನಿನ್ನ ಸೊಸೆ ನಿನಗೆ ಮಾಡೋದು. Okay, it doesn't go anywhere. ನಿಮ್ಮ ಅಪ್ಪನಿಗೆ ಅಪ್ಪನ ಅಪ್ಪನ ವಿರುದ್ಧ ಹೋದವನು, ಅಮ್ಮನ ಶಾಪವನ್ನ ಪಡೆದವನು ಯಾವತ್ತೂ ಉದ್ಧಾರ ಆಗಲ್ಲ, ಯಾವತ್ತೂ ಉದ್ಧಾರ ಆಗಲ್ಲ. ತಿಳ್ಕೊಬಹುದು ಸೊಸೆಂದ್ರ, ತಿಳ್ಕೊಳ್ರಿ. ಹಾ, ನಮ್ಮ ಅತ್ತೆನ ಒದ್ದು ಹೊರಗಾಕ್ಬಿಟ್ಟೆ, ಅವಳನ್ನ ಇಟ್ಟಿದ್ದ ಜಾಗದಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ದರಿದ್ರ ನಿನಗೆ. ನಿನಗಿಂತ ಕೇವಲವಾದ ಒಂದು ಕ್ರೈಸ್ತ ಭೂಲೋಕದಲ್ಲಿ ಇಲ್ಲ ಅಂತ ಅರ್ಥ. ಎಲ್ಲಿದೆ ದೈವ ಅನುಗ್ರಹ ನಿಮ್ಮಲ್ಲಿ? ಎಲ್ಲಿದೆ ದೈವ ಅನುಗ್ರಹ? ದೊಡ್ಡವ್ರನ್ನ ಬಂದ್ಬಿಟ್ಟು ಅವಮರ್ಯಾದೆಯಿಂದ ಮಾಡ್ರಿ, ಅವರಿಗೆ ಊಟ ಕೊಡಬೇಡ್ರಿ, ಮನೆಯಿಂದ ಹೊರಗಟ್ರಿ ಅಂತ ಬಂದು ಧರ್ಮ ಹೇಳುತ್ತಾ? ಅಥವಾ ಯೇಸು ಸ್ವಾಮಿ ಹೇಳವರ? ಯೇಸು ಸ್ವಾಮಿ ಪಾಪಿಗಳಾದ ನಾವು ಮಾಡಿದ ತಪ್ಪುಗಳನ್ನ ದೇವರೊಂದಿಗೆ ಸಮಾಧಾನಗೊಳಿಸಲು ತನ್ನ ಪ್ರಾಣವನ್ನು ಶಿಲುಬೆ ಮರದ ಮೇಲೆ ತ್ಯಾಗ ಮಾಡುತ್ತಾರೆ. ಅದು ದೈವ ಕೃಪೆ, ದೈವ ಅನುಗ್ರಹ. ಅಷ್ಟೊಂದು ಪಾಪಗಳ ಕ್ಷಮೆಯನ್ನ ಪಡೆದ ನಾವು ಎಲ್ಲರನ್ನ ಪ್ರೀತಿಸಬೇಕು, ಕ್ಷಮಿಸಬೇಕು, ಒಂದೇ ಕುಟುಂಬ ಎನ್ನುವ ಪವಿತ್ರವಾದ ಸಂಸ್ಕಾರವನ್ನ ಜೀವಿಸಬೇಕು.
ಅದು ಕ್ರೈಸ್ತಿಯ ಜೀವನ, ಅದು ಆಧ್ಯಾತ್ಮಿಕ ಜೀವನ. ಏನು ನಾವದನ್ನ ಹೇಗೆ ಸ್ವೀಕರಿಸಬೇಕು, ಹೇಗೆ ಅದನ್ನ ಪಾಲಿಸಬೇಕು, ಹೇಗೆ ಅದನ್ನ ಪರರಲ್ಲಿ ಕೊಟ್ಟು ನಾವು ಒಂದು ಕುಟುಂಬವನ್ನು ಸ್ಥಾಪಿಸಬೇಕು ಎನ್ನುವ ವಿಷಯಗಳನ್ನು ನಾವು ಅರ್ಥ ಮಾಡಿಕೊಂಡಿದ್ದೀವಿ. ಆತ್ಮನು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಮಗೆ ಜ್ಞಾನವನ್ನು ಅರಿವನ್ನ ಕೊಟ್ಟು ಅವರ ಪ್ರೀತಿಯ ಮಕ್ಕಳಾಗಿ, ಅವರ ಪ್ರೀತಿಗೆ ಪಾತ್ರರಾಗಿ, ಅರ್ಹತೆ ಉಳ್ಳವರಾಗಿ ಜೀವಿಸುವ ಸೌಭಾಗ್ಯವನ್ನು ದೇವರು ನಮಗೆ ನಮಗೆ ದಯಪಾಲಿಸಲಿ ಎಂದು ಭಕ್ತಿಯಿಂದ ಇನ್ನು ದಿವ್ಯ ಬಲಿ ಪೂಜೆಯಲ್ಲಿ ಪ್ರಾರ್ಥಿಸೋಣ.